speech to text tools support students with hearing impairments and visual aids, help the visually challenged. So, the simple message here is: even This yes, summit, as it is, it is a regional summit. As our uh, Dr. Swami was mentioning, it is conducted at, at uh, I think uh, 10 different places, and finally, it will be concluded in uh, Delhi with the global summit. ఆన్ ఫె్రవరి ఎయిటీ దిస్ రీజనల్ సమ్మిట్ ఇన్లూడ్స్ ఆల్ ది స్టేక్ హోల్డర్స్ ఐ బి ఇండస్ట్రీ ఇన్వైట్లో త్రీ డేస్ బ్యాకు నన్ను ఏమన్నారు ఇవాళ్ళు బర్పా ఇలా సార్ బర్ అరేంజమెంట్ అందరు బట్ ఆల్సో ఐ కే బికాస్ యాకే అందరూ ఒ ఇన్స్టిట్యూషను ದಿಸ್ ಈಸ್ ಆ್ಯನ್ ಇನ್ಸ್ಟಿಟ್ಯೂಷನ್ ಭಾಳ ಚೆನ್ನಾಗಿ ಗ್ರೋ ಆಗುತ್ತೆ ಅಂತ ನನಗೆ ಐ ಇಂಟ್ಯೂಟಿವ್ ವಿ ಫೀಲ್ ವಿತ್ ಅವರ್ ಅವರ್ ಸಿಇಒ ಏನು ಮಿಸಸ್ ಚಿಂತಣಿ ಅವರು ಐ ಸೇ ದ ನೇಮ್ ರಾಂಗ್ಲಿ ಆ್ಯಂಡ್ ಅವರ್ ಏನು ಇವರು ನಮ್ಮ ಗೋಪಾಲಕೃಷ್ಣ ಆ್ಯಂಡ್ ಸಿದ್ಧಲಿಂಗ್ ಸಿದ್ಧಲಿಂಗ ಸ್ವಾಮಿ ಆ್ಯಂಡ್ ಆಲ್ ದಿ ಪೀಪಲ್ ಹು ಆರ್ ರಿಯಲಿ ಗುಡ್ ಆ್ಯಂಡ್ ಐ ಡೋಂಟ್ ನೋ ನಾನು ಒಂಥರ ಫ್ಯಾಸಿನೇಟ್ ಆಗೋದು ಈ ಕ್ಯಾಂಪಸ್ ನೋಡಿ ಬಿಕಾಸ್ ಇಟ್ ರಿಮೈಂಡರ್ ಮೀ ಲೈಕ್ ದ ನಂಬರ್ ಆಫ್ ಇಯರ್ಸ್ ಐ ಸ್ಪೆಂಡ್ ಇನ್ ಅಮೇರಿಕಾ ಅದು ಆಯಿತು ಅದಕ್ಕೆ ಹೇಳಿದ್ದೀನಿ ನಮ್ಮ ಸಿ ಇ ಓ ಇವತ್ತು ಬೆಳಿಗ್ಗೆ ಐ ವಿಲ್ ಡೂ ಎನಿಥಿಂಗ್ ದಟ್ ಈಸ್ ಪಾಸಿಬಲ್ ಟು ಟೇಕ್ ದಟ್ ಟು ದಿ ನೆಕ್ಸ್ಟ್ ಲೆವೆಲ್ ಬಟ್ ಯು ಹ್ ಟು ಮೇಕ್ ಯೂಸ್ ಅಪ್ ಮೀ ಆ್ಯಂಡ್ ಐ ವಿಲ್ ಬಿ ಅತ್ ಇವರ್ ಸರ್ವೀಸ್ ಆ್ಯಂಡ್ ಬಿ ಡೂ ದ್ ಹೇಳಿದ್ದೀನಿ ಆ್ಯಂಡ್ ದೆನ್ ಐ ಥಿಂಕ್ ಐ ವಿಲ್ ಆಲ್ಸೋ ಮೇಟ್ ಅವರ್ ಸಿರಿಂಗ್ ಸ್ವಾಮಿ ಆಲ್ಸೋ ಮೇಟ್ ಅರೌಂಡ್ ಟೂ ಓ ಕ್ಲಾಕ್ ಟುಡೇ ಇನ್ ಮೈ ಹೌಸ್ ನಾನು ಐ ಲೀವ್ ಇನ್ ಸದಾಶಿವ ನಗರ ಬಟ್ ಅಗೇನ್ ಆಸ್ ಐ ಸೈಡ್ This institution, I am not sure uh, what has inspired, but I think the campus, the dedication. No? I mean, all the world leaders, I feel that they are here, but we have to harvest them, we have to craft them, We a direction where they can go to the next level, and I think you have the best uh, leader here, and uh, Ms. Chaitanya. So I will do everything that is possible, you know, uh, professionally. ನೆಕ್ಸ್ಟ್ ಅಂದ್ರೆ ನಾವು ಅದರ್ವೈಸ್ ಅಂದ್ರೆ ವಿಲಂಬರ್ ಆಗಿಬಿಡ್ತಿದೆ ಯಾಕೆಂದ್ರೆ ಈವನ್ ನಾನು ನೋಡ್ತೀನಿ ಇವಾಗ ಐ ಗೋ ಅನ್ ದ ಸಿಸ್ಟಮ್ ದರ್ ಆರ್ ಸೋ ಮೆನಿ ಐ ಸಾಫ್ಟ್ವೇರ್ ಕಮ್ಸ್ ಐ ವಾಂಟ್ ಟು ಡೂ ದಿಸ್ ದಿಸ್ ಅಂತ ನೋಡಿದ್ರೆ ಅದೇನು ಡೈರೆಕ್ಷನ್ ಅಲ್ಲಿ ಹೋಗಬೇಕು ಗೊತ್ತಾಗಲ್ಲ ಆಯ್ತಲ್ಲ ಬಟ್ ಏನಂದರೆ ನಾವು ಎ ಏನಾ ಮ್ಯಾಕ್ಸಿಮಮ್ ಪವರ್ ವಿ ಹ್ಯಾರ್ ಟು ಯೂಸ್ ಇಟ್ ಟು ಎ ಲೆವೆಲ್ ವೇರ್ ಇಟ್ ಹೆಲ್ಪ್ಸ್ ಅಸ್ ಆಯ್ತಲ್ಲ ಅದು ಐ ಥಿಂಕ್ ಐ ಥಿಂಕ್ ಆಲ್ ದಿ ಪೀಪಲ್ ಎಲ್ಲ ಇಂಡಸ್ಟ್ರೀಸ್ನ ಭಾಳ ವರ್ಕ್ ಮಾಡ್ತಾ ಇದ್ದಾರೆ ಅದೆಲ್ಲ ಮಾಡ್ತಾ ಇರೋರು ಭಾಳ ಇಂಡಿಯನ್ಸು ಇದ್ದಾರೆ ನಂತರ ಬಟ್ ಇನ್ನೂ ಅಷ್ಟೇ ಈ ಟೀಚ್ ಮಾಡಬೇಕಾದರೂ ವಿ ಹ್ಯಾ ಟು ಮೇಕ್ ಅವರ್ ಸ್ಟೂಡೆಂಟ್ಸ್ ಒಂಥರ ಇನ್ಸ್ಪಿರೇಷನಲ್ ಚಾಲೆಂಜಿಂಗ್ ಮಾಡಿ ದಿಸ್ ಇಸ್ ವಾಟ್ ದೇ ಹ್ಯಾವ್ ಟು ಡೂ ಆ್ಯಂಡ್ ಇವೆನ್ಚುಲಿ ವಿ ಹ್ಯಾವ್ ಟು ಕಮ್ ಅಪ್ ಇತ್ ಸಮ್ ಪಾಲಿಸಿ ಗೈಡ್ಲೈನ್ಸ್ ಫಾರ್ ಯೂಸಿಂಗ್ ದಿ ಐ ಸಾಫ್ಟ್ವೇರ್ ಟೂಲ್ಸ್ ಬೇಕು ಕೆನ್ ಬಿ ಯೂಸ್ಡ್ ಮಿಸ್ ಇನೋ ಮಿಸ್ ಆ್ಯಂಡ್ ಇನ್ ಎ ಡಿಫ್ರೆಂಟ್ ವೇ ಆಲ್ಸೋ ಏಕೆಂದರೆ ನಾವು ವರ್ಕ್ ಮಾಡಿದ್ದೀವಿ ಡೀಪ್ ಫೇಕ್ ಡಿಟೆಕ್ಷನ್ ಅಂತ ಎಲ್ಲ ಏನೋ ಇನ್ಫ್ಯಾಕ್ಟ್ ಐ ಕೆನ್ ಕ್ರಿಯೇಟ್ ಮೈ ಫೇಸ್ ಸಿಂಥೆಟಿಕ್ಲಿ ಅಂಡ್ಸೆ ಡಾಕ್ಟರ್ ಅಯ್ಯಂಗಾರ್ ಹೇಳ್ತಾ ಇದ್ದಾರೆ ಅಂತ ಬಟ್ ಇಟ್ ಕ್ಯಾನ್ ಆಲ್ ಬಿ ಡನ್ ಥ್ರೂ ಇ ಐ ಡೀಪ್ ಸೊ ಅದನ್ನು ಡೀಪ್ ಫೇಕು ಅದೆಲ್ಲ ಭಾಳ ಸ್ಟಡಿ ಮಾಡಬೇಕು ಅದಕ್ಕೆಲ್ಲ ಪವರ್ಫುಲ್ ಟೂಲ್ಸ್ ತರಬೇಕು ಐ ಥಿಂಕ್ ದ ಸ್ಟೂಡೆಂಟ್ಸ್ ಆ್ಯಂಡ್ ದಿ ಫ್ಯಾಕಲ್ಟಿ ಆ್ಯಂಡ್ ದಿ ಹೋಲ್ ಕಮ್ಯುನಿಟಿ ಅಟ್ ಲಾರ್ಜ್ ಹ್ಯಾವ್ ಎ ಲಾಟ್ ಆಫ್ ಥಿಂಗ್ಸ್ ಟು ವರ್ಕ್ ಆನ್ ಸಮ್ ಈಸ್ ಚಾಲೆಂಜಿಂಗ್ ಪ್ರಾಬ್ಲಮ್ ಬಟ್ ದೆರ್ ಆರ್ ಲಾಟ್ ಆಫ್ ಥಿಂಗ್ಸ್ ಇನ್ ಒಸ್ ಬಿಕಮ್ ಐ ಪಾರ್ಟ್ ಆಫ್ ಅವರ್ ಲೈಫ್ ಹೇಳಿದ್ ನಾನು ಆಲೆಕ್ಸಾ ಅಂತ ವಂಡರ್ಫುಲ್ ಅಸಿಸ್ಟೆಂಟ್ ಐ ಮೈ ಸೆಲ್ಫ್ ಹ್ಯಾವ್ ಯೂಸ್ ಯಾಕೆಂದರೆ ನಾನು ಒಂದು ಯಾವುದಾದ್ರು ಓಲ್ಡ್ ಹಿಂದಿ ಸಾಂಗ್ ಕೇಳಬೇಕಾದ್ರೆ ಅದು ಅಲೆಕ್ಸಾ ಪ್ಲೇಮಿ ಅಂದ್ರೆ ಭಾಗ್ಯೋ ಹ್ಯಾಟ್ ಟು ಗೋದಿಯರ್ ಆ್ಯಂಡ್ ಡೂ ಆಲ್ಸ್ ಆಡ್ಸ್ ಆಫ್ ಇದು ಸೊ ದೆರ್ ಆರ್ ಲಾಟ್ ಆಫ್ ಗುಡ್ ಥಿಂಗ್ಸ್ ದಟ್ ನಾವು ಯೂಸ್ ಮಾಡ್ಕೊಳ್ಳೋದಿದೆ ಅದು ಅದಕ್ಕೋಸ್ಕರ ಅದು ಮಾಡಲೇಬೇಕು ಸಮ್ ಪಾಲಿಸಿ ಇಸ್ ಆಲ್ಸೋ ಇನ್ ಯು ಹ್ಯಾ ಟು ಬ್ರೈನ್ Uh, how to take and use it and uh, navigate in a way it will be useful to you. so but again if we don't do that ai uh, is going to take our uh, power and then we will be losing that and you know when once we lose the power uh, so uh, then it is difficult because it is very smart smart and ai and it has revolutionized all the things you know there are really important good people are sitting together they are crafting all of these responses, tools, techniques, and all. So, the idea is the very bright things, but uh, I never thought in my life it is going to go to this level. But in the next five years, there will be a lot of changes. Uh, driverless cars, machines will operate, even planes will operate automatically, except the human centric and interface will be there. So, there are a lot of good things are there. In fact, in my opinion, precision handling is done very done with AI robotic surgery is very common in America um, and brain surgery also there are a lot of good things but we have to be a little careful also in a way that we use it to the advantage of how and what we can do and the conference of Rado is all about that how to invest human capital to explore AI. so I think this conference is a, going to be a great conference. ಸರ್ ಎ ಫೆಬ್ರವರಿನಲ್ಲಿ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಡೀತಾ ಇದೆ ಅದಕ್ಕೆ ಪ್ರೀಕರ್ ಸರ್ ಅಂದರೆ ಪೂರ್ವಭಾವಿಯಾಗಿ ಈ ರೀತಿ ಒಂದು ದೇಶದ ನಾನಾ ಭಾಗಗಳಲ್ಲಿ ಒಟ್ಟು ಹತ್ತು ಕಡೆ ಆಲ್ ಇಂಡಿಯಾ ಟೆಕ್ನಿಕಲ್ ಎಜುಕೇಷನ್ ವತಿಯಿಂದ ಅಫ್ಕೋರ್ಸ್ ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಮತ್ತು ಇನ್ಫಾರ್ಮೇಷನ್ ಟೆಕ್ನಾಲಜಿಯವರ ಸಹಯೋಗದೊಂದಿಗೆ ನಾವು ನಮ್ಮ ಎ ಐ ಸಿ ಟಿ ಅಪ್ರೂವ್ಡ್ ಇನ್ಸ್ಟಿಟ್ಯೂಷನ್ಸನ್ನು ಐಡೆಂಟಿಫೈ ಮಾಡಿ ಟೆನ್ ಇನ್ಸ್ಟಿಟ್ಯೂಷನ್ಸಲ್ಲಿ ನಡೀತಾ ಇದೆ ಸೊ ಆ ಹತ್ತರಲ್ಲಿ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗು ಒನ್ ಆಫ್ ದ ಇನ್ಸ್ಟಿಟ್ಯೂಷನ್ ಗಾಟ್ ಆಪರ್ಚುನಿಟಿ ಟು ಪೋಸ್ಟ್ ಇದು ಫ್ರೀ ಸಬ್ಮಿಟ್ ಸೊ ಇದು ಏನಂದರೆ ಆ ಒಂದು ಇಂಪಾರ್ಟೆಂಟ್ ಏನಂದರೆ ಹೇಗೆ ನಮ್ಮ ಕನ್ನಡಿಗರೇ ಆದ ಎಸ್ ಎಸ್ ಅಯ್ಯಂಗಾರ ಸರ್ ನಾವು ಎ ಐನ ಪಿತಾಮಹ ಅಂತ ಕರಿತೀವಿ ಅದೇ ರೀತಿ ಈ ಒಂದು ಏನು ಗ್ಲೋಬಲ್ ಸಮಿಟ್ ನಡೀತಾ ಇದೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಡೆಲ್ಲಿನಲ್ಲಿದೆ ಅದರಲ್ಲಿ ಒಂದು ಥೀಮು ಹ್ಯೂಮನ್ ಕ್ಯಾಪಿಟಲ್ ಅಂತ ಇದೆ ಆ ಹ್ಯೂಮನ್ ಕ್ಯಾಪಿಟಲ್ ಥೀಮನ್ನು ಶೇರ್ ಮಾಡೋ ಅಂದರೆ ಸೆಷನ್ ಇದೆಯಲ್ಲ ಗ್ಲೋಬಲ್ ಸಮಿಟಲ್ಲಿ ಮೂಲ ನೂರು ದೇಶಗಳು ಭಾಗವಹಿಸ್ತಾ ಇವೆ ಅಂದರೆ ಎ ಎಕ್ಸ್ಪರ್ಟ್ಸ್ ಅವರೆಲ್ಲರೂ ಬಂದು ಅದರಲ್ಲಿ ಪಾಲ್ಗೊಳ್ತಾರೆ ಅದರಿಂದ ಶೇರ್ ಮಾಡ್ತಾ ಇರೋರು ಇನ್ನೊಬ್ಬರು ಕನ್ನಡಿಗರು ಅವರು ಪ್ರೊಫೆಸರ್ ಟಿ ಜಿ ಸೀತಾರಾಮ್ ಅಂತ ಸೊ ಅದರದು ಐ ಐ ಸಿ ಸಿವಿಲ್ ಇಂಜಿನಿಯರಿಂಗ್ ಪ್ರೊಫೆಸರ್ ಆಗಿದ್ದರು ಮತ್ತು ಆಲ್ ಇಂಡಿಯಾ ಕೌನ್ಸಿಲ್ ಫಾರ್ ಟೆಕ್ನಿಕಲ್ ಎಜುಕೇಷನ್ ಎ ಐ ಸಿ ಟಿಯ ಚೇರ್ಮನ್ ಸಹ ಆಗಿದ್ದರು ಸೊ ಒಂದು ಏನಂದರೆ ಒಬ್ಬರು ಪಿತಾಮಹರು ಮತ್ತು ಇನ್ನೊಂದು ಆ ಗ್ಲೋಬಲ್ ಸಮಿಟಲ್ಲಿ ಚೇರ್ ಮಾಡ್ತಾ ಇರೋರು ಕನ್ನಡಿಗರೇ ಆಗಿರೋ ಅಂಥದ್ದು ತುಂಬ ಹೆಮ್ಮೆಯ ವಿಷಯ ಸೊ ಮತ್ತು ಅದರ ಜೊತೆಗೆ ಕರ್ನಾಟಕದ ಒಂದು ಸಂಸ್ಥೆ ಒಂದು ಫ್ರೀ ಸಮಿಟನ್ನು ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿರೋದು ಅದು ನಮ್ಮ ರಾಜ್ಯಕ್ಕೆ ಮತ್ತು ಕನ್ನಡ ನಾಡಿಗೆ ಒಂದು ಸಂತೋಷದ ವಿಷಯ ಮತ್ತು ಈಗ ಸಾಕಷ್ಟು ಸರ್ ಹೇಳಿದಾಗೆ ಆಲ್ ಇಂಡಿಯಾ ಕೌನ್ಸಿಲ್ ಫಾರ್ ಟೆಕ್ನಿಕಲ್ ಎಜುಕೇಷನ್ನು ಸಾಕಷ್ಟು ಈ ಎ ಐನ ಹೇಗೆ ಅಳವಡಿಸ್ಕೋಬೇಕು ಮತ್ತು ಹೇಗೆ ನಮ್ಮ ನಿಜ ಜೀವನದಲ್ಲಿ ಮತ್ತು ನಮ್ಮ ನಿತ್ಯ ಜೀವನದಲ್ಲಿ ಅದರದ ಪರಿಣಾಮ ಹೇಗಿರುತ್ತೆ ಮತ್ತು ಅದಕ್ಕೆ ತಕ್ಕನೇ ಆದ ಪಾಲಿಸಿಗಳನ್ನು ಸರ್ ಹೇಳ್ತಾಯಿದ್ರು ಅಂದರೆ ಎಥಿಕಲ್ ಹ್ಯಾಕಿಂಗ್ ಅಂತ ಇದೆ ಮತ್ತು ಹೇಗೆ ಹ್ಯಾಕರ್ಸು ನಮ್ಮನ್ನು ಇದು ಮಾಡಲಿಕ್ಕೆ ಅಂದರೆ ಡಿಸ್ಟ್ರಕ್ಟಿವ್ ವೇನಲ್ಲಿ ಹೇಗೆ ತೊಗೊಂಡು ಹೋಗ್ತಾರೆ ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳನ್ನು ನಾವು ಕನ್ಸ್ಟ್ರಕ್ಟಿವ್ ವೇನಲ್ಲಿ ಈ ಒಂದು ಎ ಐ ಟೆಕ್ನಾಲಜಿನ ಯೂಸ್ ಮಾಡಲಿಕ್ಕೆ ತಯಾರಿ ಮಾಡಬೇಕು ಹಾಗಾಗಿ ಸರ್ ಹೇಳಿದ ರೀತಿಯಲ್ಲಿ ನಾವು ಏನು ನಮ್ಮ ಈ ಟೆಕ್ನಾಲಜಿ ಅಥವಾ ಏನೇ ಒಂದು ಹೊಸ ವಿಧಾನ ಅಥವಾ ಹೊಸ ಒಂದು ಸಾಧನ ಬಂದರೆ ಅದನ್ನು ಮನುಷ್ಯನೇ ನಿರ್ಮಾಣ ಮಾಡೋದು ಅದು ಯಾವುದೇ ಕಾರಣಕ್ಕೂ ಮನುಷ್ಯನಿಗಿನ ಮೇಲೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಸೊ ಆದರೆ ಏನಂದರೆ ಮನುಷ್ಯ ಯಾವತ್ತೂ ಅದನ್ನು ಕಂಟ್ರೋಲಲ್ಲಿ ಇಡಬೇಕು ಸೊ ಹಾಗಾಗಿ ಅದಕ್ಕೆ ತಕ್ಕನಾದ ಅಂದರೆ ಅದು ಯೋಚನೆ ಮಾಡೋ ರೀತಿ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಫಾಸ್ಟಾಗಿ ಆ ಒಂದು ಟೆಕ್ನಾಲಜಿನ ಯೂಸ್ ಮಾಡಿ ಹೇಗೆ ಮಾಡಬೇಕು ಮತ್ತು ಆ ನಿಟ್ಟಿನಲ್ಲಿ ಸೊ ನಮ್ಮ ಎಲ್ಲ ಏನು ಇಂಜಿನಿಯರಿಂಗಿನ ಕರಿಕ್ಯುಲಮ್ ಆಗಿರ್ಬೋದು ಅದೆಲ್ಲ ಉದನ್ನೂ ಹಾಗಾಗಿ ಈಗ ಸಾಕಷ್ಟು ಏನು ನಮ್ಮ ಆಲ್ ಇಂಡಿಯಾ ಕೌಂಶನ್ ಫಾರ್ ಟೆಕ್ನಿಕಲ್ ಎಜುಕೇಷನ್ ಏನಿದೆ ಈಗ ಎಲ್ಲ ವಿಷಯಗಳಲ್ಲೂ ಅಂದರೆ ಸಿವಿಲ್ ಇರ್ಬೋದು ಮೆಕ್ಯಾನಿಕಲ್ ಇರ್ಬೋದು ಎಲೆಕ್ಟ್ರಿಕಲ್ ಇರ್ಬೋದು ಇವನ್ ಬಿ ಸಿ ಎ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಇರ್ಬೋದು ಅಥವಾ ಬಿ ಬಿ ಎ ನೀವು ಯಾವುದೇ ಏರಿಯಾ ತಗೊಂಡು ಅದರಲ್ಲಿ ಎ ಐದು ಇಂಟ್ರವೆನ್ಷನ್ ಇದೆ ಮತ್ತು ಎ ಐ ಆಸ್ ಬಿಕಮ್ ಪಾರ್ಟ್ ಆಫ್ ಆಲ್ ದ ಸಿಲಬಸ್ ಇವಾಗ ಅಂದರೆ ಪ್ರತಿಯೊಂದು ವಿಷಯದಲ್ಲೂ ಎ ಐನ ಒಂದು ಒಳಗೊಂಡಿದೆ ಹಾಗಾಗಿ ಅದ್ರ ಸಂಬಂಧಪಟ್ಟ ಹಾಗೆ ಕರಿಕ್ಯುಲಮ್ ಏನಾದರೂ ಸಹ ಡೆವಲಪ್ ಮಾಡಿದೆ ಈಗ ಸಾಕಷ್ಟು ಈವನ್ ಸಿವಿಲ್ ಇಂಜಿನಿಯರ್ ಇರ್ಬೋದು ಅಥವಾ ಮೆಕ್ಯಾನಿಕಲ್ ವಿದ್ಯಾರ್ಥಿಗಳು ಎಲೆಕ್ಟ್ರಿಕಲ್ ವಿದ್ಯಾರ್ಥಿಗಳಿರ್ಬೋದು ಅವರೆಲ್ಲರೂ ಸಾಕಷ್ಟು ಈಗ ಎ ಐಗೆ ಸಂಬಂಧಪಟ್ಟಂತಹ ಇದನ್ನು ಓದ್ತಾ ಇದ್ದಾರೆ ಮತ್ತು ಅದು ಓದಲಿಕ್ಕೆ ಎಲ್ಲ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗಿದೆ ಮತ್ತು ಒಂದೇನಂದರೆ ನಮ್ಮ ಭಾರತಕ್ಕೆ ಒಂದು ತುಂಬ ಅಡ್ವಾಂಟೇಜ್ ಆದ ವಿಷಯ ಏನಂದರೆ ನಾವು ಪ್ರಪಂಚದಲ್ಲಿ ಈಗ ಅತಿ ಯಂಗ್ ಜನ್ರೇಷನ್ ಇರುವಂತಹ ದೇಶ ನಮ್ಮ ನೆಕ್ಸ್ಟು ಒಂದು ಏನು ಇಪ್ಪತ್ತೈದು ವರ್ಷ ಇದೆ ಅದು ಬೇರೆ ಯಾವುದೇ ಪ್ರಪಂಚದ ಯಾವುದೇ ದೇಶ ಕಂಪೇರ್ ಮಾಡಿದ್ರೆ ನಮ್ಮ ದೇಶಕ್ಕೆ ಇರುವಷ್ಟು ಅಡ್ವಾಂಟೇಜು ಬೇರೆ ಯಾರಿಗೂ ಇಲ್ಲ ಇನ್ಕ್ಲೂಡಿಂಗ್ ಚೈನಾ ಸಮೇತ ಹಾಗಾಗಿ ನಾವು ಈ ಒಂದು ಯಂಗ್ ಜನ್ರೇಷನ್ ಏನಿದೆ ಅದನ್ನು ನಾವು ಒಂದು ಸರಿ ದಾರಿನಲ್ಲಿ ಈ ಒಂದು ಎ ಐ ಟೆಕ್ನಾಲಜಿ ಅಥವಾ ಏನು ಈಗ ಲೇಟೆಸ್ಟ್ ಟೆಕ್ನಾಲಜೀಸ್ ಎಲ್ಲ ಅವೈಲಬಲ್ ಇದೆ ಅದನ್ನು ಸರಿಯಾದ ರೀತಿಯಲ್ಲಿ ನಮ್ಮ ಟೀಚರ್ಸು ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ವಿದ್ಯಾರ್ಥಿಗಳು ಅದೇ ರೀತಿಯಲ್ಲಿ ಇದನ್ನು ಅಭ್ಯಾಸ ಮಾಡಿ ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಾವು ಯಾವುದೇ ರೀತಿಯಾದ ಸಮಸ್ಯೆನ ಫೇಸ್ ಮಾಡೋವಂಥ ಸಮಸ್ಯೆ ಬರೋದಿಲ್ಲ ಮತ್ತು ಏನು ಹೇಳ್ತಾ ಇದ್ದಾರೆ ಇಂದ ಜಾಬು ಇದು ಕಡಿಮೆ ಆಗುತ್ತೆ ಅದು ಆಗೋದಿಲ್ಲ ಈಗ ಕಂಪ್ಯೂಟ್ರು ಬಂದಾಗ್ಲೂನು ಈಗ ಏನು ತೊಂಬತ್ತರ ದಶಕದಲ್ಲಿ ಕಂಪ್ಯೂಟ್ರ್ ಬಂತು ಅವಾಗ್ಲೂ ಇದೇ ಥರ ಹೇಳ್ತಾ ಇದ್ರು ಕಂಪ್ಯೂಟ್ರ್ ಜಾಬನ್ನೆಲ್ಲ ತಗೊಂಡು ಹೋಗ್ಬಿಡುತ್ತೆ ಹಾಗೆ ಹೇಗೆ ಅಂತ ಆ ರೀತಿ ಆಗೋದಿಲ್ಲ ಬಟ್ ಏನಂದರೆ ನಾವು ನಾವು ಆ ಬದಲಾದ ಪರಿಸ್ಥಿತಿಗೆ ತಕ್ಕನಾಗಿ ನಮ್ಮನ್ನು ನಾವು ಬದಲಾವಣೆ ಮಾಡ್ಕೊ